NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳ ಪ್ರಕರಣ, ಬಂಗ್ಲೆಗುಡ್ಡೆ ಕಾಡಿನಲ್ಲಿ ತಲೆಬುರುಡೆಗಳು ಪತ್ತೆ, ವಾಮಾಚಾರ ಆಗಿದ್ಯಾ ಅನ್ನುವಂಥ ಶಂಕೆ ವ್ಯಕ್ತವಾಗಿದೆ. ಮೀಸಲು ಅರಣ್ಯದ ನೆಲದ ಒಂದು ಸ್ಥಳದಲ್ಲಿ ಎರಡು ತಲೆಬುರುಡೆಗಳು ಪತ್ತೆಯಾಗಿದ್ದು, ಕೆಲವು ಮೂಳೆಗಳು ಅವುಗಳ ಒಳಗೆ ಸಿಕ್ಕಿ ಹಾಕಿಕೊಂಡಿರೋದ್ರಿಂದ ಮಾಟ ಮಂತ್ರದ ಅನುಮಾನಕ್ಕೆ ಇದು ಎಡೆ ಮಾಡಿಕೊಡ್ತಾ ಇದೆ. ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇರುವಂತಹ ವಿಶೇಷ ತನಿಖಾ ತಂಡ ಧರ್ಮಸ್ಥಳದ ಬಳಿಯ ಬಂಗ್ಲೆಗುಡ್ಡೆಯಲ್ಲಿ ಕನಿಷ್ಠ 7 ಮಾನವನ ತಲೆಬುರುಡೆಗಳನ್ನ ಪತ್ತೆ ಹಚ್ಚಿದೆ ಅನ್ನುವಂಥ ವರದಿಯಾಗಿದೆ. ಮೀಸಲು ಅರಣ್ಯದ ನೆಲದ ಒಂದು ಸ್ಥಳದಲ್ಲಿ ಎರಡು ತಲೆಬುರುಡೆಗಳು ಪತ್ತೆಯಾಗಿದ್ದು, ಕೆಲವು ಮೂಳೆಗಳು ಅವುಗಳ ಒಳಗಡೆ ಸಿಕ್ಕಿ ಹಾಕಿಕೊಂಡಿರೋದ್ರಿಂದಾಗಿ ಮಾಟ ಮಂತ್ರದ ಅನುಮಾನಕ್ಕೆ ಇದು ಎಡೆ ಮಾಡಿಕೊಡ್ತಾ ಇದೆ. ಇವು ಹಳೆಯ ತಲೆಬುರುಡೆಗಳಾಗಿದೆ ಅಂತ ಹೇಳಿ ಹೆಸರು ಬಹಿರಂಗಪಡಿಸೋದಕ್ಕೆ ಇಚ್ಛಿಸದಂತಹ ಮೂಲಗಳು ತಿಳಿಸಿದೆ. ಇತರ 5 ತಲೆಬುರುಡೆಗಳು ಕೆಲವು ಅಸ್ಥಿಪಂಜರದ ಅವಶೇಷಗಳೊಂದಿಗೆ ನೆಲದ ಮೇಲೆ ಕಂಡುಬಂದಿದೆ ಅಂತ ಹೇಳಲಾಗಿರುವಂಥದ್ದು. ಇದು ಅಸ್ವಾಭಾವಿಕ ಸಾವಿನ ವರದಿ, ಅಂದ್ರೆ UDR ಪ್ರಕರಣಗಳು ಅಂತ ಹೇಳಲಾಗ್ತಾ ಇದೆ. ಅವುಗಳಲ್ಲಿ ಒಂದು ಸ್ಥಳದಲ್ಲಿ ಗುರುತಿನ ಚೀಟಿ ಕೂಡ ಕಂಡು ಬಂದಿದೆ ಅನ್ನುವಂತಹ ವರದಿಯಾಗಿದೆ. ಈ ಒಂದು ಕಾರ್ಡ್ ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಟಿ ಶೆಟ್ಟಿಗೇರಿ ಗ್ರಾಮದ 70 ವರ್ಷದ UB Ayyappa ಅವರಿಗೆ ಸೇರಿರುವಂಥದ್ದು ಅಂತ ಹೇಳಲಾಗಿದೆ. ಅವರು 7 ವರ್ಷಗಳ ಹಿಂದೆ ನಾಪತ್ತೆ ಆಗಿದ್ರು ಅನ್ನುವಂಥ ವರದಿ ಕೂಡ ಆಗಿರುವಂಥದ್ದು. ಉಳಿದ ತಲೆಬುರುಡೆಗಳ ಗುರುತು ಹಾಗೆ ಸಾವಿನ ನಂತರದ ಸಮಯವನ್ನ ನಿರ್ಧಾರವನ್ನ ಮಾಡೋದಕ್ಕೆ ವಿಧಿವಿಜ್ಞಾನ ಪ್ರಯೋಗಾಲಯ ಅಂದ್ರೆ FSL ಐಸೋಟೋಲ್ ವಿಶ್ಲೇಷಣೆಯನ್ನ ನಡೆಸಬಹುದು ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಗುರುತಿಸಲಾಗದಂತಹ ಮಾನವನ ಅವಶೇಷಗಳ ಪ್ರಕರಣಗಳಲ್ಲಿ ಭೌಗೋಳಿಕ ಸ್ಥಳ, ಮೂಲ ಪ್ರಯಾಣ, ಇತಿಹಾಸ ಮತ್ತು ಸಾವಿನ ನಂತರದ ಸಮಯಕ್ಕಾಗಿ ಬಳಸುವಂತಹ ವಿಧಿವಿಜ್ಞಾನ ಮಾನವಶಾಸ್ತ್ರದ ತನಿಖಾ ವಿಭಾಗವಾಗಿದೆ ಅಂತ ಮೂಲಗಳು ತಿಳಿಸಿದೆ. ಒಂದು ಮರದ ಸುತ್ತಲೂ ಕೂಡ ಒಂದೇ ಸ್ಥಳದಲ್ಲಿ ಕಂಡು ಬಂದಂತಹ 2 ತಲೆಬುರುಡೆಗಳು ತುಂಬಾನೇ ಹಳೆಯದು ಅಂತ ಹೇಳಲಾಗಿದೆ. ಅವುಗಳಲ್ಲಿ ಒಂದು ಮುರಿದು ಹೋಗಿದೆ. ಅವುಗಳ ಬಳಿಯಲ್ಲಿ ಕೆಲವು ಮಣ್ಣಿನ ಮಡಿಕೆಗಳು ಕೂಡ ಕಂಡು ಬಂದಿರುವಂಥದ್ದು. ಇದು ಕರ್ನಾಟಕದ ಈ ಭಾಗದ ಜನರಿಗೆ ಅರಿವಿಲ್ಲದ ಕೆಲವು ರೀತಿಯ ತಾಂತ್ರಿಕ ಅಭ್ಯಾಸ ಅಂತ ಹೇಳಲಾಗಿದೆ. ಜಿಲ್ಲೆಯ ಹೊರಗಿನಿಂದ ಯಾರಾದರೂ ಇವುಗಳನ್ನ ತಂದು ನಿಗೂಢವಾಗಿ ಅಭ್ಯಾಸಕ್ಕಾಗಿ ಇಲ್ಲಿಗೆ ತಂದಿರಬಹುದು ಅನ್ನುವಂಥದ್ದು. ಜೊತೆಗೆ ಪೊಲೀಸರನ್ನ ದಾರಿ ತಪ್ಪಿಸುವುದಕ್ಕೆ ಒಂದೇ ಸ್ಥಳದಲ್ಲಿ ಇವುಗಳನ್ನ ಇಡಲಾಗಿದೆ. ಮತ್ತೊಂದು ಅಂಶ ಅಂತ ಹೇಳಿದ್ರೆ, ಇವೆಲ್ಲವೂ ಕೂಡ ನೆಲದ ಮೇಲೆ ಕಂಡು ಬಂದಿರುವಂಥದ್ರ ಬಗ್ಗೆ ಮೂಲಗಳು ತಿಳಿಸಿರುವಂಥದ್ದು. 1998 ಹಾಗೆ 2014ರ ನಡುವೆಯಲ್ಲಿ ಮಾಜಿ ನೈರ್ಮಲ್ಯ ಕೆಲಸಗಾರನಾಗಿದ್ದಾಗ ತಾನು 100ಕ್ಕೂ ಹೆಚ್ಚು ಮಹಿಳೆಯರು ಮತ್ತು ಅಪ್ರಾಪ್ತ ವಯಸ್ಕರ ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿ ದೂರುದಾರ ವ್ಯಕ್ತಿ ಹೇಳ್ಕೊಂಡಿದ್ರು. ಅದರಲ್ಲಿ ಅನೇಕರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಲಾಗಿತ್ತು ಅಂತಲೂ ಕೂಡ ವಿಚಾರವನ್ನ ಹೇಳಲಾಗಿತ್ತು. ಅಸ್ಥಿಪಂಜರದ ಅವಶೇಷಗಳನ್ನ ಪೊಲೀಸರಿಗೆ ಹಸ್ತಾಂತರ ಮಾಡಲಾಗಿದೆ. ಅವರ ಸಾಮೂಹಿಕ ಸಮಾಧಿ ಪ್ರಕರಣಕ್ಕೆ ಲಿಂಕ್ ಸಿಗದ ಹೊರತು SIT ಅವುಗಳನ್ನ ತನಿಖೆಯನ್ನ ಮಾಡೋದಿಲ್ಲ. ಇವುಗಳನ್ನ ಪರೀಕ್ಷೆಗಾಗಿ FSLಗೆ ಕಳುಹಿಸಲಾಗುತ್ತೆ ಅಂತ ಹೇಳಿ ಮೂಲಗಳು ಹೇಳಿದೆ. ಇನ್ನು ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಲ್ಲಿ 100 ವರ್ಷಗಳಿಗೂ ಹಳೆಯದಾದಂತಹ ಇಲ್ಲಿ ಇರುವಂತಹ ಒಂದು ಮನೆಗೆ ಬಂಗ್ಲೆಗುಡ್ಡೆ ಅನ್ನುವಂಥ ಹೆಸರು ಬಂದಿರುವಂಥದ್ದು. ಒಬ್ಬ ಬ್ರಿಟಿಷನ ನಾಯಕ ಇದನ್ನ ನಿರ್ಮಿಸಿ ಅಲ್ಲಿ ವಾಸವಾಗಿದ್ದ. ಆಗ ಇದು ಅರಮನೆಯಂತಿತ್ತು, ಆದರೆ ಈಗ ಇದು ಪಾಳು ಬಿದ್ದು ಹೋಗಿದೆ. ತಲೆಬುರುಡೆಗಳು ಮತ್ತು ಅಸ್ಥಿಪಂಜರದ ಅವಶೇಷಗಳು ಕಂಡುಬರುವಂತಹ ಸಂಪೂರ್ಣ ಪ್ರದೇಶವು ಮೀಸಲು ಅರಣ್ಯದ ಒಳಗಡೆ ಇರುವಂಥದ್ದು. ಅಲ್ಲಿ ಜಿಗಣೆಗಳು ಮತ್ತು ಹಾವುಗಳು ಕೂಡ ತುಂಬಿದೆ ಅನ್ನುವಂಥ ವಿಚಾರ ಮೂಲಗಳಿಂದ ಬಹಿರಂಗ ಆಗಿದೆ. ಇನ್ನು ಈ ಒಂದು ಅಪ್ಡೇಟ್ನ ಕುರಿತಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ NCIB Times Media channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.